ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ ಹೊರಟ್ಟಿಯವರೇ, ವಿಧಾನಸಭೆಯ ಅಧ್ಯಕ್ಷರಾದಂಥ ಶ್ರೀ ಯು ಟಿ ಖಾದರ್ ಅವರೇ, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಸಚಿವರಾದಂಥ ಮಧು ಬಂಗಾರಪ್ಪ ಅವರೇ, ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಮುಖ್ಯ ಸಚೇತಕರಾದಂಥ ಶ್ರೀ ಸಲೀಂ ಅಹಮದ್ ಅವರೇ,
M L A Rajegowda, T Rajegowda M L A Sringeri,
Sringeri ಶಾಸಕರಾದಂಥ ಶ್ರೀ ರಾಜೇಗೌಡ ಅವರೇ,
M L C Nagaraj,
ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ನಾಗರಾಜ್ ಅವರು, ನಾಗರಾಜ್ ಯಾದವ್ ಅವರು, ಆ ಯಾದವ್ ಇತ್ತೀಚೆಗೆ ಸೇರಿಸ್ಕೊಂಡಿರೋದು,
T B Jayachandra, Govindaraj, Nazeer Ahmed,
ದೆಹಲಿಯ ವಿಶೇಷ ಪ್ರತಿನಿಧಿಗಳಾದಂಥ ಮಾಜಿ ಸಚಿವರು ಆದಂಥ ಶ್ರೀ ಜಯಚಂದ್ರ ಅವರೇ,
Nazeer Ahmed,
Nazeer Ahmed ಅವರೇ, ಗೋವಿಂದರಾಜು ಅವರೇ, ರೇವಣ್ಣ ಅವರೇ,
Chandrashekhar Kambara,
ನಮ್ಮ Jnanpith ಪ್ರಶಸ್ತಿ ಪುರಸ್ಕೃತರಾದಂಥ ಶ್ರೀ
Jnanapith, Chandrashekhar,
Chandrashekhara Kambara ಅವರ,
Damodar Modi, ಇನ್ನೊಂದು
ಗೋವಾದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ದಾಮೋದರ್ ಮಾಜು ಅವರೇ,
ಪ್ರಶಾಂತ್ ಮಾರ್ಕ,
ಸಾಹಿತಿಗಳಾದಂಥ ಪ್ರಶಾಂತ್ ಮೂರ್ ಮಾರ್ತಾ ಅವರೇ, ವಸುಧೇಂದ್ರ ಅವರೇ, ಬೋಳುವಾರು ಮೊಹಮ್ಮದ್ ಕುನಿ ಅವರೇ, ಎಲ್ಲ ಅದರ
ಸುಂದರ್, ಮೊಹಮ್ಮದ್ ಎಸ್
ಶ್ರೀ ಜೋಶಿ ಅವರೇ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಜೋಶಿ ಅವರೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಗೆಳೆಯರೇ, ಮೊದಲನೇ ಬಾರಿಗೆ ಕರ್ನಾಟಕ ವಿಧಾನಸಭೆಯ ಆವರಣದಲ್ಲಿ ಸಭಾಪತಿಗಳು ಮತ್ತು ವಿಧಾನಸಭೆಯ ಅಧ್ಯಕ್ಷರು ಖಾದರ್ ಅವರು ಸೇರಿ ಪುಸ್ತಕ ಮೇಳವನ್ನ ಪ್ರಾರಂಭ ಮಾಡಿದ್ದಾರೆ. ನಾನು ಈ ಮೇಳವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಇದು ಖಾದರ್ ಅವರ ಆಲೋಚನೆ. ನನಗೆ ಕೆಲವು ದಿನಗಳ ಹಿಂದೆ ಈ ತರ ಒಂದು ಪುಸ್ತಕ ಮೇಳವನ್ನ ಆಚರಣೆ ಮಾಡ್ತಾ ಇದ್ದೀವಿ, ಏರ್ಪಾಡು ಮಾಡಿದ್ದೀವಿ, ವಿಧಾನಸೌಧದ ಮುಂಭಾಗದಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ಮುಂಭಾಗದಲ್ಲಿ ಆ
ಚಲನಚಿತ್ರೋತ್ಸವ
ಚಲನಚಿತ್ರೋತ್ಸವ ನಡೀತಾ ಇದೆ, ಅಲ್ಲಿ ಬೇಡ, ಬೇರೆ ಭಾಗದಲ್ಲಿ ಮಾಡಿ ಅಂತ ಹೇಳಿದೆ. ಆ ಎಂತಿದು ಅದು ಹಾಲು, ಆ ಬಾಂಕ್ವೆಟ್ ಹಾಲ್ನಲ್ಲಿ ಮಾಡಿ ಅಂತ ಹೇಳಿದೆ. ಇಲ್ಲ, ನಾವು ಡೇಟ್ ಅನೌನ್ಸ್ ಮಾಡಾಕ್ಬಿಟ್ಟಿದೆ, ಇಪ್ಪತ್ತ ಏಳನೇ ತಾರೀಕೆ ಮಾಡಬೇಕಾಗಿದೆ, ಅದಕ್ಕೆ ವಿಧಾನ ಪರಿಷೆಯ ಆವರಣದಲ್ಲಿ ಎಲ್ಲಾದರೂ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಒಪ್ಪಿಗೆಯನ್ನು ಕೂಡ ಕೊಟ್ಟೆ. ಅವರು ಇವತ್ತು ಬಹಳ ಅಚ್ಚುಕಟ್ಟಾಗಿ ಸುಮಾರು ನೂರ ನಲವತ್ತ ನೂರ ಐವತ್ತೊಂದು ಪುಸ್ತಕಗಳ ಈ ಮೇಳದಲ್ಲಿ ಪುಸ್ತಕಗಳ ಸ್ಟಾಲ್ ಹಾಕಿದ್ದಾರೆ.
ಐವತ್ತೊಂದು.
ಬೇರೆ ಬೇರೆ ಭಾಷೆಯ ಪುಸ್ತಕಗಳು ಕೂಡ ಇದರಲ್ಲಿ ಪ್ರದರ್ಶನ ಆಗ್ತಾ ಇದ್ದಾವೆ. ಪುಸ್ತಕ ಪ್ರಿಯರಿಗೆ ಇದು ಒಂದು ಹಬ್ಬ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಬೇರೆ ಭಾಷೆಯಲ್ಲಿರ್ತಕ್ಕಂಥವು, ಬೇರೆ ಭಾಷೆಯಿಂದ ತರ್ಜುಮೆ ಆಗಿರ್ತಕ್ಕಂಥವು, ಕನ್ನಡದಿಂದ ಬೇರೆ ಭಾಷೆಗೆ ತರ್ಜುಮೆ ಆಗಿರ್ತಕ್ಕಂಥವು, ಬೇರೆ ಭಾಷೆಯ ಪುಸ್ತಕಗಳು ಕನ್ನಡಕ್ಕೆ ತರ್ಜುಮೆ ಆಗಿರ್ತಕ್ಕಂಥವು, ಇವೆಲ್ಲವೂ ಕೂಡ ಒಟ್ಟಿಗೆ ಸಿಗ್ತಕ್ಕಂಥದ್ದು ಅಂತ ವ್ಯವಸ್ಥೆಯನ್ನ ಖಾದರ್ ಅವರು ಮಾಡಿದ್ದಾರೆ. ನಾನು ಖಾದರ್ ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೂ ಸಭಾಪತಿಗಳಿಗೂ ಕೂಡ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನಾನು ಇವತ್ತು ತೀರ್ಮಾನ ಮಾಡಿದ್ದೇನೆ, ಇದು ಮೊದಲನೇ ಬಾರಿ ಮಾಡಿರ್ತಕ್ಕಂಥದ್ದು ಈ ಪುಸ್ತಕ ಮೇಳವನ್ನ. ಖಾದರ್ ಅವರಿಗೆ ಕೇಳಿದ್ರು ಪ್ರತಿ ವರ್ಷ ಮಾಡೋಣ ಅಂತ ಹೇಳಿ. ಇದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿದ್ದೇನೆ. ಅದರಿಂದ ಪ್ರತಿ ವರ್ಷನೂ ಕೂಡ ಪ್ರತಿ ವರ್ಷನೂ ಕೂಡ ಇಂತಹ ಪುಸ್ತಕ ಮೇಳ
ವಿಧಾನಸೌಧದಲ್ಲಿ.
ನಡೆಸ್ತೇವೆ.